ಆ ಧ್ಯಾನ ಉತ್ತಮವಾದಂಥ ಪ್ರಗತಿಯನ್ನ ಹೊಂದ್ತಾ ಇದೆ, ಧ್ಯಾನ ಸರಿಯಾದ ಮಾರ್ಗದಲ್ಲಿ ಸಾಗ್ತಾ ಇದೆ, ಧ್ಯಾನದಲ್ಲಿ ನಾನು ಪ್ರಗತಿಯನ್ನ ಸಾಧಿಸಿದ್ದೇನೆ ಎಂಬತಕ್ಕಂಥದ್ದನ್ನ ತಿಳಿತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಯಾರು ಜೀವನದಲ್ಲಿ ಒಂದು ಸುಳ್ಳು ಮೋಸ ವಂಚನೆಯನ್ನ ಮಾಡಲ್ಲ, ಧಾರ್ಮಿಕವಾಗಿ ನಡೀತೀರ, ಪೂಜೆ ಮಾಡಲ್ಲ, ಧ್ಯಾನ ಮಾಡಲ್ಲ, ಯೋಗ ಮಾಡಲ್ಲ, ನಂತರದಲ್ಲಿ ಯಾರು ಭಕ್ತಿ ಆಚರಣೆಯನ್ನ ಮಾಡ್ತೀರಾ ಅವರು ಮೋಸ ಕೂಡ ಮಾಡೋದಿಲ್ಲ, ಈ ತರ ಇಂಥ ಯಾವುದು ಹಾನಿಕಾರಕ ಇಲ್ಲ. ಆದ್ರೆ ಯೋಗ ಮಾಡೋದಿಲ್ಲ, ಧ್ಯಾನ ಮಾಡೋದಿಲ್ಲ. ನಂತರದಲ್ಲಿ ಯಾರು ಯೋಗವನ್ನು ಮಾಡ್ತಾರೆ ಜೀವನದಲ್ಲಿ ಒಳ್ಳೆ ಆಚರಣೆ ಇಟ್ಕೊಂಡಿರ್ತಾರೆ. ನಂತರದಲ್ಲಿ ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾರೆ ಅವರು ಭಕ್ತಿ ಆಚರಣೆಯನ್ನು ಕೂಡ ಮಾಡ್ತಾರೆ. ಯಾರು ಭಕ್ತಿ ಆಚರಣೆ ಮಾಡೋದಿಲ್ಲ, ಕೇವಲ ಧ್ಯಾನವನ್ನು ಮಾಡ್ತಾರೆ, ಸರಿಯಾದ ದಾರಿಯಲ್ಲಿ ನಡೀತಾರೆ. ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಅವರ ಧ್ಯಾನಾಭ್ಯಾಸ ಎಂಬತಕ್ಕಂಥದ್ದೇನಿದೆ ಅದು ಸರಿಯಾದ ಮಾರ್ಗದಲ್ಲಿ ನಡೀತಾ ಇದೆ ಎಂಬತಕ್ಕಂಥದ್ದು ತಿಳಿಯತಕ್ಕಂಥದ್ದು ಹೇಗೆ? ಈ ಒಂದು ಚಾನೆಲ್ನಲ್ಲಿ ಲಭ್ಯವಿರ್ತಕ್ಕಂತಹ ಧ್ಯಾನಕ್ಕೆ ಸಂಬಂಧಪಟ್ಟಂತ ವಿಡಿಯೋಸ್ ಹಾಕಿದ್ದೇನೆ. ಯಾಕೆಂದ್ರೆ ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ನೋವು ಬಾಧೆಗಳು ಉಂಟಾಗ್ತಾವೆ, ಆ ನೋವು ಬಾಧೆಗಳ ಕಾರಣದಿಂದ ಎಷ್ಟೋ ಜನ ಧ್ಯಾನ ಮಾಡೋದನ್ನೇ ಕೈ ಬಿಡ್ತಾರೆ. ಧ್ಯಾನದಲ್ಲಿ ಪ್ರಗತಿ ಆಗ್ತಾ ಇದ್ರೆ ಏನೋ ನನಗೆ ರೋಗ ಬಂದಿದೆ, ಸಮಸ್ಯೆ ಆಗಿದೆ, ಮಾನಸಿಕ ಸಮಸ್ಯೆ ಆಗಿದೆ, ಇತರೆ ಆಗಿದೆ, ಇದೆಲ್ಲ ಸಹವಾಸವಲ್ಲ, ಇದನ್ನ ಬಿಟ್ಬಿಡೋಣಪ್ಪ ಅಂತ ಎದುರುಕೊಂಡು ಎಷ್ಟೋ ಜನ ಬಿಡ್ತಾರೆ. ಇಲ್ಲಿ ನೀವು ಒಂದ್ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನೀವು ಸಾಮಾನ್ಯ ಇದ್ದಂತ ಸಂದರ್ಭದಲ್ಲಿ ಆಹಾರ ತಿಂದ್ರು ಬಾಧೆ ಇಲ್ಲ, ನಿದ್ದೆ ಮಾಡಿದ್ರು ಬಾಧೆ ಇಲ್ಲ, ತಿರುಗಾಡಿದ್ರು ಬಾಧೆ ಇಲ್ಲ. ಧ್ಯಾನ ಏನ್ ಹೇಳಿ? ಧ್ಯಾನ ನಿಮ್ಮ ದೈವತ್ವವನ್ನ ನಿಮ್ಮ ಎದುರಿಗೆ ತಂದು ನಿಲ್ಲಿಸ್ತಕ್ಕಂತಹ ವಿಧಾನ. ಧ್ಯಾನ ಏನು? ನಿಮ್ಮ ದೈವಿಕ ಶಕ್ತಿ, ದೈವದ ರೂಪ, ದೈವತ್ವವನ್ನ ನಿಮ್ಮ ಎದುರಿಗೆ ತಂದು ನಿಲ್ಲಿಸ್ತಕ್ಕಂಥ ವಿಧಾನ. ಹಾಗಿದ ಮೇಲೆ ಧ್ಯಾನಾಭ್ಯಾಸವನ್ನ ನೀವು ಮಾಡ್ತಾ ಇದ್ದೀರಾ ಅಂದ್ರೆ ನೀವು ಶುದ್ಧರಾಗಬೇಕಲ್ವೇ? ಧ್ಯಾನದಲ್ಲಿ ಶುದ್ಧವಾಗೋದು ಅಂದ್ರೆ ಹೇಗೆ? ನೀವು ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಒಂದು ಕಾಫಿ ಮಾಡ್ತೀರಿ, ಅದಕ್ಕೆ ಸಂಬಂಧಪಟ್ಟಂತೆ ಗ್ಯಾಸ್ ಜಾಸ್ತಿ ಕೊಟ್ಬಿಟ್ಟಿರ್ತಾರೆ ಅನ್ಕೊಳ್ಳಿ, ಕರೆಂಟಲ್ಲಿ ಮಾಡ್ತಿದ್ರೆ ಜಾಸ್ತಿ ಕರೆಂಟ್ ಕೊಟ್ಬಿಟ್ಟಿದ್ದೀರಿ, ಆಗ ಪಾತ್ರೆ ಹೊತ್ಬಿಟ್ಟಿದೆ. ಹಾಗೆ ಜೀವನ ಎಂಬತಕ್ಕಂಥದ್ದೇನಿದೆ, ಜನ್ಮ ಜನ್ಮಗಳನ್ನ ಕಳ್ಕೊಂಡು ಬಂದಿದೆ, ತಪ್ಪು ಮಾಡಿದ್ದಾನೆ, ಒಳ್ಳೇದು ಮಾಡಿದ್ದಾನೆ, ವಿದ್ಯೆನೂ ಕಲ್ತಿದ್ದಾನೆ, ಸಾಧನೆನೂ ಮಾಡಿದ್ದಾನೆ, ಜೊತೆಗೆ ಪಾಪಕರ್ಮಗಳು ಇದ್ದಾವೆ, ಪುಣ್ಯಕರ್ಮಗಳಿದ್ದಾವೆ. ಪುಣ್ಯದಿಂದ ಸುಖವನ್ನು ಅನುಭವಿಸ್ತಾನೆ, ಪಾಪಕರ್ಮಗಳನ್ನು ತೊಳಿತಕ್ಕಂಥದ್ದು ಬೇಕು. ಕಾಫಿ ಮಾಡಿದ್ರಿ, ಕಾಫಿ ಏನೋ ಚೆನ್ನಾಗಿತ್ತು, ಲೋಟಕ್ಕೆ ಹಾಕೊಂಡ್ರಿ, ಕುಡಿದ್ರಿ, ನಂತರದಲ್ಲಿ ಅದು ಹೊತ್ತಿದೆಯಲ್ಲ, ಅದಕ್ಕೇನ್ ಮಾಡ್ತೀರಾ? ಕೆರೆದು ತೊಳಿಬೇಕಲ್ವ ಇನ್ನೊಂದ್ಸಾರಿ ಬೇಕಂದ್ರೆ ಪಾತ್ರೆ. ಅಥವಾ ನೀವು ನಿಮ್ಮ ಮನೆ ಪಾತ್ರೆಯನ್ನು ಶುದ್ಧವಾಗಿಡ್ಬೇಕು ಅಂದ್ರೂ ಕೂಡ ಅದನ್ನ ಎಷ್ಟು ಅಂಟಿದೆ, ಎಷ್ಟು ಆ ಒಂದು ಬೆಂಕಿಯಲ್ಲಿ ಬೆಂದಿದೆ, ಅದರ ಆಧಾರದ ಮೇಲೆ ನೀವು ಕೆರೆತಕ್ಕಂಥ ವಿಧಾನವನ್ನು ಮಾಡ್ತೀರ. ಹಾಗೆಯೇ ಎಲ್ಲ ಮನುಷ್ಯರಿಗೂ ಏಕಸಮಾನವಾಗಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ವಿಧಾನದಲ್ಲಿ ನೋವು ಬಾಧೆಗಳಾಗೋದಿಲ್ಲ, ಬಾಧೆಗಳು ಅವಶ್ಯವಾಗುತ್ತೆ, ಆದ್ರೆ ಅದರಲ್ಲಿ ಪ್ರಮಾಣದಲ್ಲಿ ವ್ಯತ್ಯಾಸವಿರುತ್ತೆ. ಯಾವಾಗ ಈ ನೋವು ಬಾಧೆಗಳಾಗ್ತಾವೆ ಆಗ ನೀವು ತಿಳ್ಕೋಬೇಕು, ನನ್ನನ್ನು ನಾನು ಕೆರೆದು ಶುದ್ಧ ಮಾಡುತ್ತಿದ್ದೇನೆ, ಆಗ ದೇಹದಲ್ಲಿ ನನಗೆ ನೋವಾಗ್ತಾ ಇದೆ, ಬಾಧೆ ಆಗ್ತಾ ಇದೆ, ದೇಹದಲ್ಲಿ ಬಾಧೆ ಆಗೋದಕ್ಕೆ ಮನಸ್ಸು ಸಮಾನಾಂತರವಾಗಿಲ್ಲ, ಶಾಂತವಾಗಿಲ್ಲ, ನಾನು ನಿದ್ದೆ ಮಾಡಿ ಎದ್ದೇಳ್ತೀನಲ್ಲ, ಆ ರೀತಿಯಾದಂತ ಒಂದು ದೇಹದಲ್ಲಿ ಆರಾಮದ ಸ್ಥಿತಿ ಇಲ್ಲ, ಇದು ಕೂಡ ಸಹಜ ಅಂತ ತಿಳ್ಕೋಬೇಕು. ಈ ತರದ ಸಮಸ್ಯೆಗಳನ್ನ ಪೂರೈಕೆಯನ್ನ ಮಾಡಿಕೊಂಡು ಅಲ್ಪ ಆಗಿರುತ್ತೆ, ಅರ್ಧ ಆಗಿರುತ್ತೆ, ಮಧ್ಯಮ ಆಗಿರುತ್ತೆ, ಅಥವಾ ಮುಂದುವರೆದಿರ್ತೈತೆ, ಪೂರ್ಣ ರೀತಿಯಾಗಿ ಬದಲಾವಣೆಯನ್ನು ಕೂಡ ಹೊಂದ್ತಾ ಇರುತ್ತೆ. ಹಾಗಿದ್ದಾಗ ಧ್ಯಾನ ಸರಿಯಾದ ರೀತಿಯಲ್ಲಿ ಸಾಗ್ತಾ ಇದೆ ಎಂಬತಕ್ಕಂಥದ್ದು ತಿಳಿತಕ್ಕಂಥಕ್ಕೆ ಸೂಕ್ಷ್ಮ ವಿಧಾನಗಳು ಜೊತೆಗೆ ಒಂದು ಪ್ರಕಟವಾಗ್ತಕ್ಕಂಥ ವಿಧಾನ. ಸೂಕ್ಷ್ಮ ವಿಧಾನ ಯಾವಾಗ? ಹಾಗಾದ್ರೆ ಸೂಕ್ಷ್ಮ ವಿಧಾನ ನೀವು ಪ್ರಾರಂಭವನ್ನು ಮಾಡಿ ನಿಮ್ಮ ಹಾನಿಕಾರಕ ಏನಾದ್ರೂ ಹೆಚ್ಚು ಅಂಶಗಳಿದ್ರೆ, ಪಾಪಕರ್ಮಗಳ ಜಾಸ್ತಿ ಇದ್ರೆ ಅದು ದೇಹಾದ್ಯಂತ ಚಕ್ರದ ಶುದ್ಧೀಕರಣಕ್ಕೆ, ದೇಹದ ಶುದ್ಧೀಕರಣಕ್ಕೆ ಸಮಯ ತೆಗೆದುಕೊಳ್ಳುತ್ತೆ, ಅದಕ್ಕೆ ಬಾಧೆಗಳು ಹೆಚ್ಚಾಗ್ತವೆ. ಹೀಗಿದ್ದಾಗ್ಲೂ ಕೂಡ ನಿಮ್ಮ ಜೀವ ಎಂಬತಕ್ಕಂಥದ್ದೇನಿದೆ ಧ್ಯಾನ ವಿಭಾಗದಿಂದ ಮನಸ್ಸನ್ನು ತಗೊಳ್ಳಲ್ಲ. ನನಗೆ ಧ್ಯಾನ ಮಾಡ್ಲಿಕ್ಕೆ ಬಲು ಇಷ್ಟ, ಆದ್ರೂ ನೋವಾಗ್ತಾ ಇದೆ, ಇಷ್ಟಿರುತ್ತೆ, ಆದ್ರೆ ನಾನು ಧ್ಯಾನವನ್ನು ಬಿಟ್ಟು ಹೋಗ್ತೇನೆ ಅನ್ನೋ ಮನಸ್ಸಿರೋದಿಲ್ಲ. ಅಷ್ಟು ತೀರ ನೋವಾದಂಥ ಸಂದರ್ಭದಲ್ಲಿ ಅಥವಾ ಬಿಡ್ಬೋದು, ಆದ್ರೆ ಬಿಟ್ಟು ಯಾರ ಅನ್ಯರ ಸಂಘವನ್ನ ಮಾಡಲು, ದುಷ್ಟ ಕಾರ್ಯಗಳನ್ನ ಮಾಡಲು, ದೂಷಿತ ಸ್ಥಿತಿಯಲ್ಲಿ ನಡೆಯಲು ಅದು ಮನಸ್ಸು ಒಪ್ಪೋದೇ ಇಲ್ಲ. ಯಾವ ರೀತಿಯಾಗಿ ಸುಖವಾಗಿದ್ದೀನೋ ದುಃಖವಾಗಿದ್ದೀನೋ ಸರಿಯಾಗೇ ಇರ್ತೀನಿ ಎಂಬತಕ್ಕಂಥ ಮನಸ್ಥಿತಿನಲ್ಲಿ ಯಾರಿರ್ತಾರೆ ಆಗ ಶುದ್ಧತೆ ಆಗ್ತಾ ಇದೆ, ಅದು ಸರಿಯಾದ ವಿಧಾನ ಅಂತ ಅರ್ಥ. ಯಾರು ನನಗೆ ನೋವಾಗ್ಬಿಡ್ತಿದ್ರು ಸಹವಾಸ ಬೇಡಪ್ಪ, ಏನೋ ಒಂದು ಪಡೆಯೋಣ ಅಂತ ಬಂದಿದ್ದೆ, ಜೀವನದಲ್ಲಿ ಯಶಸ್ಸಾಗುತ್ತೆ ಅಂತ ಹೇಳಿದ್ರು, ಜಾಬ್ ಸಿಗುತ್ತೆ ಅಂತ ಹೇಳಿದ್ರು, ಒಳ್ಳೆ ಡಿಗ್ನಿಟಿ ಡಿಸಿಪ್ಲಿನ್ ಬರುತ್ತೆ, ಒಳ್ಳೆ ಹೆಸರುವಾಸಿಗೆಯನ್ನು ಪಡಿಬೋದು, ಹಾಗೆ ಹೀಗೆ ಚಕ್ರಗಳ ಜಾಗೃತಿ ಆದ್ರೆ ಏನೇನು ಸಾಧನೆ ಮಾಡ್ಬೋದು ಅಂತ ಹೇಳಿದ್ರು, ಇಲ್ಲಿ ಬಂದು ನೋಡಿದ್ರೆ ನೋವಾಗ್ತಾ ಇದೆಯಲ್ಲ ನನಗೆ, ಇದೆಲ್ಲ ಬೇಡ, ಯಾವ್ಯಾವನ್ ಹೇಳೋದು ಏನೋ ಎಂತೋ ಅಂತ ಹೇಳ್ಬಿಟ್ಟು ಬಿಟ್ಟು ಯಾರು ಹೋಗ್ತಾರೆ ಅದು ಸುಳ್ಳು ಧ್ಯಾನ. ಅದು ಧ್ಯಾನದ ಪ್ರಗತಿಯಲ್ಲ. ತಾತ್ಕಾಲಿಕವಾಗಿ ಏನೋ ಒಂದು ಸುಖವನ್ನ ಪಡೆಯಲು ಅಥವಾ ಅನುಕೂಲವನ್ನು ಪಡೆಯಲು ಏನೋ ಸಿಗುತ್ತೆ ಅಂತ ಬಂದಿರ್ತಕ್ಕಂಥವ್ರಾಗಿರ್ತಾರೆ.
ಧ್ಯಾನದ ವಿಧಾನದಲ್ಲಿ ಅದರಲ್ಲಿ ಫಲಿತಾಂಶ ತಕ್ಷಣದಲ್ಲೇ ಮನುಷ್ಯನಿಗೆ ಸಕಾರಾತ್ಮಕ ಲಭ್ಯವಾಗಲಿ ಅಥವಾ ಲಭ್ಯವಾಗದೇ ಇರಲಿ, ಯಾವುದೇ ಕಾರಣಕ್ಕೂ ಕೂಡ ನ್ಯಾಯದ ದಾರಿಯನ್ನ, ಒಳ್ಳೆಯ ದಾರಿಯನ್ನ ಬಿಟ್ಟು ಮನುಷ್ಯ ಸಾಗೋದೇ ಇಲ್ಲ. ನನಗೆ ಅನುಕೂಲ ಆಗದೇ ಇದ್ರೂ ಪರವಾಗಿಲ್ಲ, ನಾನು ಅನಾನುಕೂಲದ ದಾರಿಯನ್ನ ಹಿಡಿಯಲ್ಲ ಅಂತ ಯಾರಿರ್ತಾರೆ ಆ ಟೈಮಲ್ಲೂ ಕೂಡ ಪ್ರಗತಿ ಆಗ್ತಾ ಇರುತ್ತೆ ಧ್ಯಾನಾಭ್ಯಾಸ. ನೀವೇನ್ ಕೂತ್ಕೊಂಡು ಹೀಗೆ ಧ್ಯಾನ ಮಾಡ್ಬೇಕು, ಭಗವಂತನ ಸ್ಮರಣೆ ಮಾಡ್ಬೇಕಂತಿಲ್ಲ. ಸದಾಕಾಲ ಭಗವಂತ ಪರೀಕ್ಷೆಯನ್ನ ಮಾಡ್ತಾ ಇರ್ತಾನೆ. ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲೂ ಕೂಡ ಸೆಲ್ಗಳು, ನೀವು ಒಂದು ಸಾರಿ ಮಿಕ್ಸಿಯ ಸ್ವಿಚ್ ಅನ್ನ ಹಾಕ್ಬಿಟ್ರೆ ಅದಕ್ಕೇನು ಪದೇ ಪದೇ ಸ್ವಿಚ್ ಹಾಕಿ ರೊಯ್ಯ ರೊಯ್ಯ ಅನ್ಸೋದಿಲ್ಲ. ನೀವು ಒಂದ್ಸಾರಿ ಸ್ವಿಚ್ ಹಾಕಿ ಆಫ್ ಮಾಡೋ ತನಕ ಅದು ರೊಯ್ಯ ರೊಯ್ಯ ಅಂತ ತಿರುಗ್ತಾನೆ ಇರುತ್ತೆ. ಹಾಗೆ ನೀವು ಒಂದ್ಸಾರಿ ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡಿ ಹಾಗೆ ಸುಮ್ಮನೆ ಇದ್ರೂ ಕೂಡ ನಿಮ್ಮ ಸೆಲ್ಗಳು ಅಷ್ಟು ಬುದ್ಧಿವಂತ, ಅಹಂ ಬ್ರಹ್ಮಾಸ್ಮಿ ತತ್ವವನ್ನು ಇರ್ತಕ್ಕಂಥವು, ಅವು ಸುಮ್ಮನೆ ಇದ್ರೂ ಕೂಡ ಕಾರ್ಯವನ್ನು ಮಾಡ್ತಾರೆ. ಆಗ ಧ್ಯಾನದಲ್ಲಿ ಅವಶ್ಯವಾಗಿ ಪ್ರಗತಿ ಎಂಬತಕ್ಕಂಥದ್ದು ನಿರ್ಮಾಣ ಆಗ್ತಾ ಇರುತ್ತೆ, ಕಾರ್ಯ ಆಗ್ತಾ ಇರುತ್ತೆ. ಹಾಲನ್ನ ಹೆಪ್ಪಾಕಿದಂಥ ಸಂದರ್ಭದಲ್ಲಿ ಬೆಳಗ್ಗಿನವರೆಗಿನ ಪಾಶ್ಚೀಕರಣ ಆಗಿ ಬೆಳಗ್ಗೆಯ ಸಂದರ್ಭದಷ್ಟೊತ್ತಿಗೆ ಹೇಗೆ ಮೊಸರು ಆಗುತ್ತೋ ಹಾಗೆ ಆ ಒಂದು ನಿರಂತರ ಕಾರ್ಯ ಎಂಬತಕ್ಕಂಥದ್ದು ನಡೀತಾ ಇರುತ್ತೆ ದೇಹದಲ್ಲಿ. ಆಗ ಮನುಷ್ಯ ಯಶಸ್ಸನ್ನು ಕೂಡ ಪಡೀತಾನೆ, ಧ್ಯಾನದಲ್ಲಿ ಪ್ರಗತಿ ಕೂಡ ಆಗ್ತಾ ಇರುತ್ತೆ. ಜೊತೆಗೆ ಸರಳವಾಗಿ ಬಹಿರ್ಮುಖವಾಗಿ ನನ್ನ ಧ್ಯಾನಾಭ್ಯಾಸ ಚೆನ್ನಾಗಿದೆ ಅಥವಾ ಯಶಸ್ಸಾಗಿದೆ ಅಂತ ತಿಳಿಲಿಕ್ಕೆ ಯಾವಾಗ ನಿಮ್ಮ ದೇಹದಲ್ಲಿ ನೋವು, ಬಾಧೆ, ಸಮಸ್ಯೆಗಳಿರಲಿ ಅಂತ ಸಂದರ್ಭದಲ್ಲೂ ಕೂಡ ನೀವು ಧ್ಯಾನಾಭ್ಯಾಸವನ್ನು ಮಾಡಿದಾಗ ನಿಮ್ಮ ದೇಹದಲ್ಲಿ ರಿಲೀಫ್ ಆದ್ರೆ, ಮನಸ್ಸು ಶಾಂತವಾದ್ರೆ, ನೋವು ಬಾಧೆಗಳು ಎಂಥದ್ದೇ ಇರಲಿ ಅದೆಲ್ಲ ಹಂತ ಹಂತವಾಗಿ ಕಡಿಮೆ ಆದರೆ ಅದೆಲ್ಲವೂ ಕೂಡ ಸಕಾರಾತ್ಮಕ ಧ್ಯಾನದಲ್ಲಿ ಆಗಿರ್ತಕ್ಕಂಥ ಪ್ರಗತಿಯೇ, ಎರಡನೇ ಮಾತಿಲ್ಲ. ನಂತರದಲ್ಲಿ ಚಕ್ರಗಳ ಜಾಗೃತಿಗೆ ನೀವು ಮಂತ್ರ ಪಠಣೆಯನ್ನು ಮಾಡಿದಂಥ ಪಕ್ಷದಲ್ಲಿ ಸರಳವಾಗಿ ಜಾಗೃತಿ ಆಗ್ತಾ, ಒಂದು ಸಾರಿ ಶುದ್ಧವಾದ್ರೆ ಆಯ್ತು. ನಂತರದಲ್ಲಿ ನಿಮ್ಮ ದೇಹದಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ನೋವು ಇದ್ದು ಅಂತ ತಿಳ್ಕೊಳ್ಳಿ, ನೀವು ಧ್ಯಾನಾಭ್ಯಾಸವನ್ನು ಮಾಡಿದಾಗ ಅದು ಹಂತ ಹಂತವಾಗಿ ನೋವು ರಿಲೀಫ್ ಆಗುತ್ತೆ. ನಿಮ್ಗೆ ಹೇಗೆ ಶಾಂತ ಸ್ಥಿತಿ, ಶಕ್ತಿ ಸ್ಥಿತಿ, ನಿಮ್ಮಲ್ಲಿ ಒಂಥರ ದೃಢ ನಿಶ್ಚಯ, ಈ ರೀತಿಯಾದಂಥ ಒಂದು ಸಕಾರಾತ್ಮಕ ವಾತಾವರಣ ನಿಮ್ಮ ದೇಹದಾದ್ಯಂತ, ದೇಹದ ಹೊರಗೂ ಕೂಡ ಆಭಾಮಂಡಲದಲ್ಲಿ ರಚಿತವಾಗುತ್ತೆ. ಹೀಗಿದ್ದಾಗ ಇದು ಧ್ಯಾನದಲ್ಲಿ ಪ್ರಗತಿ ಆಗ್ತಿದೆ ಅಂತ ಅರ್ಥ. ನೀವು ಧ್ಯಾನಕ್ಕೆ 10 ನಿಮಿಷ, 20 ನಿಮಿಷ, ಅರ್ಧ ಗಂಟೆ, 1 ಗಂಟೆ ಕೂರ್ಬೋದು, ಅಥವಾ ಅದಕ್ಕಿಂತ ಹೆಚ್ಚಿನ ಸಮಯ, ಹೆಚ್ಚಿನ ಅವಧಿ ಕೂರ್ಬೋದು. ಅಂತ ಸಂದರ್ಭದಲ್ಲಿ ನಿಮ್ಮ ದೇಹದಲ್ಲಿ ಇದ್ದಂಥ ನೋವು, ಸಮಸ್ಯೆಗಳು, ಊದು ಆಗಿರ್ಬೋದು, ಅಥವಾ ನೋವು ಆಗ್ತಕ್ಕಂಥದ್ದಿರ್ಬೋದು, ಅಥವಾ ಈ ಶರೀರದಲ್ಲಿ ಏನೋ ಒಂದು ರೀತಿಯಾದಂಥ ವೈಬ್ರೇಷನ್ ಆಗ್ತಕ್ಕಂಥದ್ದಿರ್ಬೋದು, ಅದೆಲ್ಲವೂ ಕೂಡ ಒಂದು ಸಮತೋಲನಕ್ಕೆ ಬರುತ್ತೆ. ಅಂದ್ರೆ ಅದು ಧ್ಯಾನದಲ್ಲಿ ಪ್ರಗತಿ ಆಗ್ತಾ ಇದೆ ಅಂತ ಅರ್ಥ. ನಂತರದಲ್ಲಿ ಇನ್ನೊಂದು ವಿಧಾನದಲ್ಲಿ ಧ್ಯಾನದಲ್ಲಿ ಪ್ರಗತಿ ಆಗ್ತಾ ಇದೆ ಅಂತ ತಿಳಿಬೇಕಂದ್ರೆ, ಯಾವೊಬ್ಬ ಮನುಷ್ಯ ಈ ಧ್ಯಾನಾಭ್ಯಾಸವನ್ನು ಮಾಡಿದ ನಂತರ ವಿಶೇಷವಾಗಿ ಧ್ಯಾನವನ್ನು ಪ್ರಾರಂಭ ಮಾಡ್ತಾರೆ, ಪ್ರಾರಂಭ ಮಾಡಿ ಮಧ್ಯಂತರದಲ್ಲಿ ಏನಾದರೂ ಕೈ ಬಿಟ್ರೆ ಆಗ ಅಲ್ಪ ಸ್ವಲ್ಪ ನೋವುಗಳು, ಬಾಧೆಗಳು ಎಂಬತಕ್ಕಂಥದ್ದು ಮನುಷ್ಯನಿಗೆ ಉತ್ಪನ್ನವಾಯ್ತು ಅಂದ್ರೆ ಆ ಸಂದರ್ಭದಲ್ಲಿ ತಿಳಿತಕ್ಕಂಥ ಕಾರ್ಯ ಏನು? ನನ್ನ ಧ್ಯಾನಾಭ್ಯಾಸ ಪ್ರಗತಿಯಲ್ಲಿದೆ, ನನ್ನ ಧ್ಯಾನಾಭ್ಯಾಸವನ್ನು ಬಿಟ್ಟ ಕಾರಣಕ್ಕೆ ಈಗ ನನಗೆ ನೋವು ಬಾಧೆ ಆಗ್ತಾ ಇದೆ, ಇದನ್ನ ತಿಳಿಬೇಕು. ಮತ್ತೆ ನಂತರದಲ್ಲಿ ನೋವು ಬಾಧೆ ಆಗ್ತಿದ್ದಾಗ ಮತ್ತೆ ಪುನಃ ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡಿದ್ರೆ ಯಥಾ ಪ್ರಕಾರವಾಗಿ ಸಕಾರಾತ್ಮಕವಾಗಿ ಪರಿವರ್ತನೆ ಆಗುತ್ತೆ. ಯಾವಾಗ ಧ್ಯಾನಾಭ್ಯಾಸವನ್ನು ಬಿಟ್ಟಂತ ಸಂದರ್ಭದಲ್ಲಿ ನೋವು ಬಾಧೆಗಳಾಯ್ತು, ಆಗ ಧ್ಯಾನ ಸರಿಯಾದ ದಾರಿಯಲ್ಲಿ ಸಾಗ್ತಾ ಇದೆ ಅಂತ ಅರ್ಥ. ಯಾವಾಗ ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡಿದ್ರಿ ಆಗ್ಲೂ ಕೂಡ ದೇಹದ ಸ್ಥಿತಿ ಸರಿಯಾಗಾಯ್ತು, ಆಗ್ಲೂ ಧ್ಯಾನಾಭ್ಯಾಸ ಸರಿಯಾಗಿದೆ ಅಂತ ಅರ್ಥ. ಈ ರೀತಿಯಾಗಿ ಧ್ಯಾನದಲ್ಲಿನ ಪ್ರಗತಿಯನ್ನ ಕಾಣ್ಬೋದು. ಯಾವಾಗ ಈ ತರದ ಹಂತವನ್ನ ದಾಟ್ತೀರಾ ಅಂತ ನಂತರದ ಸಂದರ್ಭದಲ್ಲಿ ಸೂಕ್ಷ್ಮ ಲೋಕದ ವಿಚಾರಗಳು, ಸೂಕ್ಷ್ಮ ಕಾರ್ಯಾಚರಣೆಗಳು, ಚಕ್ರದ ಜಾಗೃತಿ, ಸಿದ್ಧಿ, ಶಕ್ತಿ, ವಿಶೇಷ ಕಾರ್ಯಾವಳಿ ಇತ್ಯಾದಿ ಅಂಶಗಳು ಹಂತ ಹಂತವಾಗಿ ನಿಮ್ಮ ಪ್ರಯತ್ನದಂತೆ ಅವಶ್ಯವಾಗಿ ನಿರ್ಮಾಣವಾಗ್ತಾ, ಅವಶ್ಯವಾಗಿ ಸಿಗ್ತಾ ಹೋಗ್ತಾ. ಇದು ಧ್ಯಾನದಲ್ಲಿ ಪ್ರಗತಿ ಆದ ನಂತರ ಲಭ್ಯವಾಗ್ತಕ್ಕಂಥ ವಿಧಾನ. ಹಾಗಾಗಿ ಧ್ಯಾನದಲ್ಲಿ ಪ್ರಗತಿ ಆಗ್ತಾ ಇದೆಯೋ ಆಗ್ತಾ ಇಲ್ವೋ ಅನ್ನೋದನ್ನ ನೀವು ತಿಳಿಬೋದು. ದೇಹದಲ್ಲಿ ರೋಗ ರುಜಿನಗಳು ಇದ್ದಂಥ ಸಂದರ್ಭದಲ್ಲಿ ಕ್ಲೀನ್ ಆದ ನಂತರ ಮೊದಲು ನಿಮ್ಗೆ ಹೇಗೆ ದೃಷ್ಟಿ ಚೆನ್ನಾಗಿತ್ತು ಆ ರೀತಿಯಾಗಿ ದೃಷ್ಟಿ, ಶ್ವಾಸವನ್ನ ತೆಗೆದುಕೊಳ್ತಕ್ಕಂಥದ್ದು, ಉಸಿರಾಟ, ಮಾತನಾಡ್ತಕ್ಕಂಥ ವಿಧಾನ, ಇದೆಲ್ಲ ಮಧ್ಯಂತರದಲ್ಲಿ ಮಾತೇ ನಿಂತು ಹೋಗ್ತಾವ ಕ್ಲೀನ್ ಆಗುವಾಗ. ಕಿವಿಗಳು ಕೂಡ ಸರಿಯಾಗಿ ಕೇಳಿಸೋದಿಲ್ಲ. ಪ್ರತಿಯೊಂದು ಮೂಳೆಯಿಂದ ಹಿಡಿದು ತಲೆ ಕೂದಲಿಂದ ಹಿಡಿದು ಕಾಲಿನ ಉಂಗುಷ್ಟದ ಉಗುರಿನವರೆಗೂ ಕೂಡ ಕ್ಲೀನ್ ಆಗ್ತಾವೆ. ಉಗುರೆಲ್ಲ ಸಿಡಿತಾವೆ, ಸಿಡಿತಾವೆ ಅಂದ್ರೆ ಬಿರುಕು ಬಿಡ್ತಾವೆ, ಕೂದ್ಲೆಲ್ಲ ಸಿಕ್ರು ಬರ್ತಾವೆ, ಕೂದ್ಲೆಲ್ಲ ಉದುರ್ತಾವೆ. ಹೀಗೆ ಮೂಳೆ ಎಲ್ಲ ಒಂದ್ ರೀತಿಯಾಗಿ ಶುಷ್ಕವಾದಂತೆ ಆಗೋದು, ಕಣ್ಣು ಚರ್ಮ ಎಲ್ಲ ಒಣಗದಂತೆ ಆಗೋದು, ಹಾವಿನ ಪೊರೆ ಏನು ಡ್ರೈ ಆಗುತ್ತಲ್ಲ, ಇನ್ನೊಂದು ಆ ಪೊರೆಯನ್ನ ಬಿಟ್ಟು ಇನ್ನೊಂದು ಹೊಸ ಪೊರೆಯನ್ನ ಪಡಿಬೇಕಾದ್ರೆ ಆ ರೀತಿಯಾಗಿ ಸ್ಕಿನ್ ಎಲ್ಲ ಡ್ರೈ ಆಗ್ತಕ್ಕಂಥದ್ದು ಎಲ್ಲ ಶುದ್ಧ ಎಲ್ಲ ಅದಕ್ಕೆ ಒಬ್ಬ ಯೋಗಿ ತಪಸ್ವಿ ಆದ ನಂತರ, ಅವರು ಶುದ್ಧವಾದ ನಂತರ ಅವರಲ್ಲಿ ಸಾಕಷ್ಟು ಅವರು ಯಾವುದು ಕಾಸ್ಮೆಟಿಕ್ಸ್ ಹಾಕೋದ್ ಬೇಕಾಗಿಲ್ಲ, ಇತ್ಯಾದಿ ಏನು ಬೆಳ್ಳಗಾಗೋದಕ್ಕೆ ಏನಾಗೋದ್ ಬೇಕಾಗಿಲ್ಲ. ಶುದ್ಧತೆ ಆದ ನಂತರ ಸೆಲ್ಗಳು ಅವರನ್ನ ಪ್ರಕಾಶಮಯ ಮಾಡ್ತಾ, ಪ್ರಕಾಶಮಯವಾಗುತ್ತೆ, ಆ ರೀತಿಯಾಗಿ ಬದಲಾವಣೆ ಆಗುತ್ತೆ. ಏಕೆಂದ್ರೆ ಅಶುದ್ಧಕ್ಕೆ ಯಾವುದು ಕಾರಣನೇ ಇಲ್ಲ, ಜಾಗನೇ ಇಲ್ಲ. ಹೀಗೆ ಯಾವುದು ಕ್ಲೀನ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಹಾನಿಗೆ ಒಳಗಾಗಿತ್ತು ಇಂದ್ರಿಯಗಳು, ಕರ್ಮೇಂದ್ರಿಯಗಳು, ಹಾಗೆ ಜ್ಞಾನೇಂದ್ರಿಯಗಳು. ಆ ಟೈಮಲ್ಲಿ ಜ್ಞಾನ ಪಡಿಲಿಕ್ಕಾಗೋದಿಲ್ಲ, ವಿಶೇಷವಾಗಿ ಮೊದಲಿನಂತೆ ಓದ್ಲಿಕ್ಕಾಗೋದಿಲ್ಲ, ಅಭ್ಯಾಸವನ್ನು ಮಾಡ್ಲಿಕ್ಕಾಗೋದಿಲ್ಲ, ತಿಳಿಲಿಕ್ಕಾಗೋದಿಲ್ಲ, ಧ್ಯಾನದಲ್ಲಿ ಸರಿಯಾಗಿ ಕೂರ್ಲಿಕ್ಕಾಗೋದಿಲ್ಲ.
ಇದೆಲ್ಲ ಕೂಡ ಸರಿಯಾಗ್ತಾ ಬರುತ್ತೆ. ಧ್ಯಾನ ಸರಿಯಾದ ರೀತಿ ಮುಂದೆ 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 ಸಾಗಿದ ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಅದು ಧ್ಯಾನ ಸರಿಯಾದ ರೀತಿಯಲ್ಲಿ ಸರಿಯಾದ ಮಾರ್ಗದಲ್ಲಿ ಸಾಗ್ತಾ ಇದೆ ಅಂತ ಅರ್ಥ. ವಿಚಲಿತರಾಗ್ತಕ್ಕಂಥ ಅಗತ್ಯ ಇಲ್ಲ. ಧ್ಯಾನವನ್ನು ಪ್ರಾರಂಭ ಮಾಡಿದಾಗ ಏನೇನ್ ಸಮಸ್ಯೆ ಆಗುತ್ತೆ, ಏನೇನ್ ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನ ವಿಡಿಯೋದಲ್ಲಿ ಹೇಳಿದ್ದೇನೆ. ಹಳೆ ವಿಡಿಯೋ, ಒಂದೊಂದೂವರೆ ವರ್ಷದ ಮುಂಚೆ ಇರ್ತಕ್ಕಂಥ ವಿಡಿಯೋಸು, ಆ ತುಂಬಾ ಹಳೆ ವಿಡಿಯೋಗಳಿರೋ ಕಾರಣ ಅಲ್ಲಿಗೆ ಹೋಗ್ಬೇಡಿ. ಸ್ವಲ್ಪ ನಿಮ್ಗೆ ವಿಷಯಗಳು ಬೇಕಂದ್ರೆ ಹೊಸದಾಗಿ ಧ್ಯಾನ ಪ್ರಾರಂಭ ಮಾಡೋರು ಅಥವಾ ಧ್ಯಾನಾಭ್ಯಾಸವನ್ನ ಮಾಡೋರು, ಧ್ಯಾನಾಭ್ಯಾಸ ಮಾಡ್ತಿರ್ತಕ್ಕಂಥವ್ರು ಏನ್ ಸಮಸ್ಯೆಗಳಾಗತ್ತೆ ಅಂತ ಆಗ ಆ ಒಂದು ವಿಡಿಯೋಸನ್ನ ತಗೊಂಡ್ರೆ ನಿಮ್ಗೆ ವಿಷಯಗಳೇನೇನಾಗುತ್ತೆ ಆಗ ನಿಮ್ಗೆ ನೋವಾಗೋದಿಲ್ಲ. ಯಾಕೆಂದ್ರೆ ಮಾರ್ಗದರ್ಶನ ಇಲ್ಲದೆ ನಾನು ಹೀಗೆ ಸರಿ, ಇದೇ ಸರಿ, ಇದು ನೋವಾಗ್ತದೆ, ಹೀಗಾಗುತ್ತೆ, ಈ ತರದಲ್ಲೆಲ್ಲ ಇರೋದಿಲ್ಲ. ವಿಷಯಗಳು ಬೇಕು, ಜ್ಞಾನ ಬೇಕು, ಅದರ ಆಧಾರದ ಮೇಲೆ ಯಶಸ್ಸನ್ನು ಪಡೀಲಿಕ್ಕಾಗೋದು. ಯಾವಾಗ ಸರಿಯಾದ ವಿಷಯಗಳು ಲಭ್ಯವಿಲ್ಲದೆ ಇದ್ದಾಗ್ಲೇನೆ ಮನುಷ್ಯ ಹಾನಿಗೆ ಒಳಗಾಗೋದು. ವಿಷಯ ಸರಿ ಇದ್ದಾಗಿದೆ, ಖಚಿತವಾಗಿದೆ, ಇದು ಸರಿ ಇದೆ ಅಂತ ನಿರ್ಧಾರ ಮಾಡ್ಕೊಂಡು ಮುಂದೆ ಮುಂದೆ ಯಶಸ್ಸಿನತ್ತ ಸಾಕ್ತಾರೆ. ವಿಷಯಗಳಿಲ್ಲದಿದ್ದಂಥ ಸಂದರ್ಭದಲ್ಲಿ ದಾರಿ ಎಡುತ್ತಾರೆ. ಹಾಗಾಗಿ ಧ್ಯಾನಾಭ್ಯಾಸದಲ್ಲಿ ಪ್ರಗತಿ ಆಗ್ತಾ ಇದೆ ಅನ್ನೋದಕ್ಕೆ ಈ ಒಂದು ವಿಡಿಯೋದ ವಿಷಯಗಳನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಯಾರಿಗೆ ತಂತ್ರ ಮಂತ್ರದಿಂದ ಬಂದಿರತಕ್ಕಂಥ ಆತ್ಮಗಳು ಹೇಗಿರ್ತಾವೆ ಅಂತ ನೋಡ್ಬೇಕು ಅಂತ ಅನ್ಸುತ್ತೆ, ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹೆಚ್ಚಿನ ಜನರ ಬೇಡಿಕೆ ಇದ್ದಂಥ ಪಕ್ಷದಲ್ಲಿ ಆತ್ಮ ಹೇಗಿರುತ್ತೆ ಅನ್ನೋದ ಒಂದು ವಿಡಿಯೋಸ್ ಆಗ್ತಾನೆ, ಕ್ಲಿಪ್ಪಿಂಗ್ ಆಗ್ತಾನೆ. ಆತ್ಮದ ಸಮಸ್ಯೆ ಯಾರಿಗಿರುತ್ತೆ ಅಂತವರು ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು, ಅದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನ ನೀವು ಮಾಡ್ಬೋದು. ಹಾಗೆಯೇ ಆ ತಂತ್ರ ಮಂತ್ರ ಬಾಧೆಯನ್ನು ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಮಾಡಿದ್ರೆ ಅಂತಹ ಆ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದೇನು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಹೊರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಇದೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹ ಪ್ರತಿಗೆ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ ಇದೆ. ದೇಹ ಪ್ರತಿಗೆ ತಲೆ ಪ್ರತಿ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಡುಕಲ್ನಗೆ ಸಂಬಂಧಪಟ್ಟ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳು ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಕರೆ ಮಾಡ್ಬೋದು. ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡ ನಂತರ ಬೇರೆ ಬೇರೆ ವಿಷಯಗಳು, ಬೇರೆ ಬೇರೆ ರೀತಿಯಾದಂಥ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಅದಕ್ಕೆ ಬೇಕಾದ ನಿಮ್ಮ ಸಮಸ್ಯೆಗಳಿಗೆ ಬೇಕಾದಂಥ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.